ಪಿಚ್ಚರ್ ಪಯಣದ ವೀಕ್ಷಕರಿಗೆ ಮಾ ಶ್ರೀ ಮುರಳೀಕೃಷ್ಣನ್ ನಮಸ್ಕಾರ. ಇಂದಿನ ಕಂತಿನಲ್ಲಿ ನಾನು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಹದಿನಾರನೇ ಆವೃತ್ತಿ, ಇದು ಮಾರ್ಚ್ ತಿಂಗಳ ಒಂದನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ಬೆಂಗಳೂರಿನಲ್ಲಿ ಜರುಗಿತು. ಇದರ ಥೀಮ್ ಇದ್ದದ್ದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅಂದರೆ ಅದೊಂದು ಘೋಷವಾಕ್ಯದ ಥರ ಬಳಸಲಾಗಿತ್ತು. ಅದರಡಿ ಈ ಚಲನಚಿತ್ರೋತ್ಸವ ಜರುಗಿತು. ಇದರಲ್ಲಿ ಸುಮಾರು ಅರವತ್ತು ದೇಶಗಳ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳು ಪ್ರದರ್ಶನಗೊಂಡವು. ನಾನು ಅವುಗಳ ಪೈಕಿ ಹಲವು ಸಿನಿಮಾಗಳನ್ನು ವೀಕ್ಷಿಸಿದೆ. ಅವುಗಳಲ್ಲಿ ಆರು ಸಿನಿಮಾಗಳ ಬಗ್ಗೆ ಈ ಕಂತಿನಲ್ಲಿ ನನ್ನ ಕೆಲವು ಅನಿಸಿಕೆಗಳನ್ನು ತಿಳಿಸಿಕೊಡ್ತೇನೆ. ಇವುಗಳಲ್ಲಿ ಸ್ಪಾಯ್ಲರ್ಸ್ಗಳಿರುತ್ತವೆ ಅನ್ನೋದನ್ನು ವೀಕ್ಷಕರು ಗಮನಿಸಬೇಕು ಅಂತ ನನ್ನ ವಿನಂತಿ. ಮೊದಲನೇ ಸಿನಿಮಾ ನಾನು ಮಾತಾಡಲಿಕ್ಕೆ ಇಚ್ಛೆಪಟ್ಟಿರೋದು ಮಿಕ್ಕ ಬಣ್ಣದ ಹಕ್ಕಿ ಅಂತ. ಹೆಸರೇ ಸೂಚಿಸುವಾಗಿ ಇದು ಕನ್ನಡ ಸಿನಿಮಾ. ಈ ಸಿನಿಮಾದ ನಿರ್ದೇಶಕರು ಒಬ್ಬ ಯುವಕ, ಅವರ ಹೆಸರು ಮನೋಹರ್ ಕೆ ಅಂತ. ಎರಡು ಸಾವಿರದ ಹದಿನಾರರ ಪೃಥ್ವಿ ಕೊಣನೂರ್ ನಿರ್ದೇಶನದ ರೈಲ್ವೆ ಚಿಲ್ಡ್ರನ್ ಅಂತ ಒಂದು ಸಿನಿಮಾ ಇದೆ. ಅದರಲ್ಲಿ ಇವರು ಬಾಲಕನ ಪಾತ್ರದಲ್ಲಿ ನಟಿಸಿದರು. ಇವರಿಗೆ ಎರಡು ಸಾವಿರದ ಹದಿನೇಳರ ರಾಷ್ಟ್ರೀಯ ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿಗಳು ಕೂಡ ಲಭಿಸಿದ್ವು. ಮಿಕ್ಕ ಬಣ್ಣದ ಹಕ್ಕಿ ಈ ಸಿನಿಮಾ ಏನಿದೆ, ಇದು ಮನೋಹರ್ ನಿರ್ದೇಶಿಸಿರುವ ಚೊಚ್ಚಲ ಸಿನಿಮಾ. ಇದು ಸೋನಿಯಾ ಎಸ್ ಅವರ ಆತ್ಮಕಥೆಯನ್ನು ಆಧರಿಸಿರುವ ಸಿನಿಮಾವಾಗಿದೆ. ಇದು ಆಲ್ಬಿನಿಸಮ್ ಅಂತ ಏನು ಕರೀತಾರೆ ಅಂದರೆ ಪಾಂಡುರೋಗ ಅಂತ ಕನ್ನಡದಲ್ಲಿ ಕರಿಬೋದು. ಇದರಿಂದ ಬಾಧಿತಲಾಗಿರ್ತಾಳೆ ಸೋನಿಯಾ. ಅವಳು ಬೆಂಗಳೂರಿನ ಸಮೀಪದ ಒಂದು ಹಳ್ಳಿಯಲ್ಲಿ ವಾಸವಾಗಿರ್ತಾಳೆ. ಕುಡುಕ ತಂದೆ, ಅವಿರತ ದುಡಿಯುವ ತಾಯಿ ಮತ್ತು ತಮ್ಮನೊಡನೆ ಅವಳು ಬಾಳು ಸಾಗ್ತಾ ಇರ್ತದೆ. ಪ್ರಪಂಚದ ಅನೇಕ ಭಾಗಗಳಲ್ಲಿ ಮಾನವರ ಚರ್ಮದ ಬಣ್ಣ ಏನಿದೆ ಅದು ಹಲವು ತೆರನಾದ ತಾರತಮ್ಯಗಳಿಗೆ ಈಡಾಗುತ್ತಾ ಬಂದಿರುವುದನ್ನು ನಾವು ಕಾಣ್ಬೋದು. ಅಂದರೆ ಇದೆಲ್ಲ ನಮಗೆ ತಿಳಿದಿರುವ ಸಂಗತಿಯೇ ಕೂಡ ಆಗಿದೆ.
ಸೋನಿಯಾಳದ್ದು ಕೂಡ ಅದೇ ಕತೆ, ಅದೇ ಪಾಡು. ತನ್ನ ಹಳ್ಳಿಯಿಂದ ಬಸ್ನಲ್ಲಿ ಪಯಣಿಸಿ ಹೈಸ್ಕೂಲು ಮೆಟ್ಲನ್ನು ಪ್ರಥಮ ಬಾರಿಗೆ ಏರುವ ಅವಳಿಗೆ ಮೊದಲನೇ ದಿನವೇ ಕ್ಲಾಸ್ ಟೀಚರು ಕೇಳ್ತಾರೆ, ನಿನ್ನ ಹೆಸರು ಸೋನಿಯಾ ಅಂತ ಯಾಕಿದೆ, ಹುಟ್ಟಿನಿಂದಲೇ ನೀನು ಬೈ ಮೈ ಬಣ್ಣ ಹೀಗೆ ಇರು ಇದೆಯಾ ಎಂಬ ಅರ್ಥ ಬರುವ ಪ್ರಶ್ನೆಗಳನ್ನು ಹಾಕ್ತಾರೆ. ಇವು ಒಂದರ್ಥದಲ್ಲಿ ನಮ್ಮ ಸಮಾಜದ ವಿವಿಧ ಸ್ತರಗಳಲ್ಲಿ ಹಾಸುಹೊಕ್ಕಾಗಿರುವ ಈ ಭೇದ ಭಾವ ನೀತಿ ಅಂತ ಏನು ಕರಿತೀವಿ ನಾವು, ಅದು ಈ ವಿಷಯ ವಿದ್ಯಾಸಂಸ್ಥೆಗಳು ಕೂಡ ಹೊರತಾಗಿಲ್ಲ ಎಂಬ ಅಂಶವನ್ನು ಇದು ಹೇಳ್ತದೆ ಅಂತ ನನಗನ್ನಿಸ್ತು. ಕೊನೆಯ ಬೆಂಚಿನಲ್ಲಿ ಕೂರುವಂತೆ ಆಗುವ ಪರಿಸ್ಥಿತಿ ಏನಿದೆ ಆಕೆದು, ಅದರಿಂದ ಆ ದೃಷ್ಟಿದೋಷ ಕೂಡ ಈ ಸೋನಿಯಾಳಿಗೆ ಇರುತ್ತೆ. ಹೀಗಾಗಿ ಆಕೆ ತರಗತಿಯಲ್ಲಿ ಅನೇಕ ಬಗೆಯ ಮುಜುಗರ, ಬೇಸರದ ಸನ್ನಿವೇಶಗಳಿಗೆ ಈಡಾಗ್ತಾಳೆ ಸೋನಿಯಾ. ಅವಳ ಹೋಮ್ವರ್ಕ್ ಮತ್ತು ಟೆಸ್ಟ್ಗಳ ಪುಟಗಳು ಖಾಲಿಯಾಗಿರುತ್ತವೆ. ಅಂದರೆ ಈ ಎರಡು ಏನಿದೆ, ಈ ಎರಡು ಸಂಗತಿಗಳೇನಿದ್ದಾವೆ, ಈ ಹೋಮ್ವರ್ಕ್ ಮತ್ತು ಟೆಸ್ಟ್ಗಳ ಖಾಲಿ ಪುಟಗಳು, ಇವು ಎಲ್ಲೋ ಒಂದು ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿನ ಅರಿವಿನ ಕೊರತೆಯ ರೂಪಕವಾಗಿ ಸಿನಿಮಾದಲ್ಲಿ ಮೂಡಿಬಂದಿದೆ ಅಂತ ನನಗನ್ನಿಸ್ತು. ಸೋನಿಯಾ ತಾನು ಎದುರಿಸುತ್ತಿರುವ ಪಡಿಪಾಟಲುಗಳು ಮತ್ತು ನೋವುಗಳನ್ನು ಸ್ವಲ್ಪ ಶಮನಗೊಳಿಸುವ ನಿಟ್ಟಿನಲ್ಲಿ ಸ್ವಗತದಲ್ಲಿ ಮಾತನಾಡ್ತಾ ಇರ್ತಾಳೆ. ಇದು ಒಂದು ಕೋಪಿಂಗ್ ಮೆಕ್ಯಾನಿಸಮ್ ನಂತೆ ಬಳಸಿರುವುದು ಗಮನೀಯ ವಿಷಯ ಅಂತ ನನಗನ್ನಿಸ್ತು. ತನ್ನನ್ನು ತಾನೇ ಹಾಸ್ಯಕ್ಕೆ ಒಳಗಾಗಿಸುತ್ತಾ ಲವಲವಿಕೆಯಿಂದ ದಿನಗಳನ್ನು ಕಳೆಯುವ ಆಕೆಯ ಪಾತ್ರವನ್ನು ಈ ಸಂತ್ರಸ್ತ ನೆಲೆ ಅಂದರೆ ವಿಕ್ಟಿಮ್ಹುಡ್ ನೆಲೆಯಿಂದ ಆಚೆ ಇರಿಸಿರುವುದು ಸಕಾರಾತ್ಮಕವಾದ ನಿರೂಪಣೆಯಾಗಿದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಸೋನಿಯಾಳ ಸ್ವಹಾಸ್ಯ ಮತ್ತು ಆಕೆಯ ಪರಿಸ್ಥಿತಿಯ ಗೇಲಿ ಸ್ವಲ್ಪ ಜಾಸ್ತಿಯಾಗಿ ಬಿಂಬಿಸಲ್ಪಟ್ಟಿದೆಯೇನೋ ಅಂತ ಕೂಡ ನನಗನ್ನಿಸ್ತು. ಜಯಶ್ರೀ ಸೋನಿಯಾಳ ಪಾತ್ರದ ಒಳಹೊಕ್ಕು ಜೀವವನ್ನು ತುಂಬಿದ್ದಾಳೆ. ಇತರ ನಟನಟಿಯರು ನ್ಯಾಯವನ್ನು ಒದಗಿಸಿದ್ದಾರೆ. ಒಂದು ಸೂಕ್ಷ್ಮ ವಿಷಯದ ಸುತ್ತ ಸಿನಿಮಾವನ್ನು ಕಟ್ಟಿಕೊಟ್ಟಿರುವ ಮನೋಹರ್ ತಮ್ಮ ಪ್ರಥಮ ಪ್ರಯತ್ನದಲ್ಲಿ ವಿಜಯಶಾಲಿಯಾಗಿದ್ದಾರೆ ಅಂತ ಹೇಳ್ಬೋದು. ಆ ಚಲನಚಿತ್ರೋತ್ಸವದಲ್ಲಿ ಕನ್ನಡ ಸಿನಿಮಾ ಸ್ಪರ್ಧಾ ವಿಭಾಗದಡಿ ಪ್ರದರ್ಶಿತಗೊಂಡ ಈ ಸಿನಿಮಾ ಅತ್ಯುತ್ತಮ ಎಂದು ಜ್ಯೂರಿಯಿಂದ ಪರಿ ಪರಿಗಣಿಸಲ್ಪಟ್ಟಿತು. ಇಡೀ ತಂಡಕ್ಕೆ ನನ್ನ ಹಾರ್ದಿಕ ಅಭಿನಂದನೆಗಳು. The shameless.
ಒಬ್ಬ ವೇಶ್ಯೆ ಇರ್ತಾಳೆ, ಅವಳ ಹೆಸರು ರೇಣುಕಾ ಮತ್ತು ಯುವತಿ ದೇವಿಕಾ. ತಮ್ಮ ಸ್ವಾತಂತ್ರ್ಯ, ಅಸ್ಮಿತೆ ಮತ್ತು ಪ್ರೇಮಕ್ಕಾಗಿ ಹೂಡುವ ಹೋರಾಟಗಳ ದುರ್ಗಮ ಹಾದಿಯ ಕತ್ತಲೆಯನ್ನು ಬೊಟ್ಟು ಮಾಡಿ ತೋರಿಸುವ ಈ ಡಾರ್ಕ್ ಸಿನಿಮಾ, ಇದು ಹಿಂದಿ ಭಾಷೆದು, ಹಲವು ಪ್ರಶ್ನೆಗಳನ್ನು ವೀಕ್ಷಕರಲ್ಲಿ ಎಬ್ಬಿಸ್ತದೆ. ಬಾಳನ್ನು ನಡೆಸಲು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹಿಂಡಿ ಹಿಪ್ಪಿಯಾಗಿರುವ ರೌರವ ವೇಶ್ಯಾವಾಟಿಕೆ ಎಂಬ ಸೆರೆ ಏನಿದೆ, ಅದರಲ್ಲಿ ಬಂದಿಯಾಗಿರುವ ರೇಣುಕಾ ದೇವಿಕಾ ಎಂಬ ಯುವತಿಯಲ್ಲಿ ಅನುರಕ್ತಳಾಗ್ತಾಳೆ. ದೇವಿಕಾ ಕೂಡ ಇದೇ ಕೂಪದಲ್ಲಿ ತನ್ನ ತಾಯಿಯ ಕುಟಿಲ ಆಲೋಚನೆ, ಕಾರ್ಯಾಚರಣೆಗಳನ್ನು ಎದುರಿಸುತ್ತಾ ತನ್ನ ಅಸ್ಮಿತೆ ಏನಿದೆ ಅದನ್ನು ಉಳಿಸಿಕೊಳ್ಳಲು ಹೆಣಗುತ್ತಿರ್ತಾಳೆ. ಆರ್ಥಿಕವಾಗಿ ಅಂಚಿನಲ್ಲಿರುವ ರೇಣುಕಾ ತನ್ನ ಮತದ ಹಿನ್ನೆಲೆಯನ್ನು ಮರೆಮಾಚಿ ಸಾಮಾಜಿಕವಾಗಿಯೂ ಕೂಡ ಸಂತ್ರಸ್ತೆಯಾಗಿರುತ್ತಾಳೆ. ರಾಜಕೀಯದ ಕರಾಳ ಆಯಾಮವೂ ಈ ಸಿನಿಮಾದಲ್ಲಿ ಅನಾವರಣಗೊಂಡಿದೆ. ಬಲ್ಗೇರಿಯಾ ಅಮೆರಿಕ ದೇಶದ ನಿರ್ದೇಶಕ ಕಾನ್ಸ್ಟಂಟೀನ್ ಬೊಜನೋವ್ ನಿರ್ದೇಶನದ ಈ ಸಿನಿಮಾ ಕಳೆದ ವರ್ಷ ಪಾಯಲ್ ಕಪಾಡಿಯಾರ All We Imagine as Light ಮತ್ತು ಸಂತೋಷ್ ಸೂರಿಯವರ ಸಂತೋಷ್ ಸಿನಿಮಾಗಳ ಜೊತೆ ಅಂತಾರಾಷ್ಟ್ರೀಯ ಚಲನಚಿತ್ರ ವಲಯದಲ್ಲಿ ಸುದ್ದಿಯನ್ನು ಮಾಡಿತು. ರೇಣುಕಾಳ ಸಂಕೀರ್ಣ ಪಾತ್ರವನ್ನು ನಿರ್ವಹಿಸಿರುವ ಅನಸೂಯಾ ಸೇನ್ ಗುಪ್ತಾ ಪ್ರತಿಷ್ಠಿತ ಕಾನ್ ಸಿನಿಮೋತ್ಸವದ ಅನ್ಸರ್ಟನ್ ರಿಗಾರ್ಡ್ ವಿಭಾಗದಡಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಪಡೆದಿದ್ದು ನಿಜಕ್ಕೂ ಭಾರತಕ್ಕೆ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. Reading Lolita in Tehran Persian ಆಂಗ್ಲ ಭಾಷೆಯ ಈ ಸಿನಿಮಾ ಇರಾನ್ ಅಮೆರಿಕ ದೇಶದ ಬರಹಗಾರ್ತಿ ಪ್ರೊಫೆಸರ್ ಅಜರ್ ನಫೀಜಿ ಅವರ ಆತ್ಮಕಥನದ ಪುಸ್ತಕವನ್ನು ಆಧರಿಸಿದೆ. ಈ ಪುಸ್ತಕ ಎರಡು ಸಾವಿರದ ಮೂರರಲ್ಲಿ ಲೋಕಾರ್ಪಣೆಗೊಂಡಿತು. ಕಾದಂಬರಿಕಾರ ವ್ಲಾಡಿಮಿರ್ ನಬೋಕೋವ್ ಅವರ ಕೃತಿ ಲೋಲಿಟಾ ಪಿಡೋಫಿಲಿಯಾ ಅಂದರೆ ಶಿಶುಕಾಮದ ವಸ್ತುವನ್ನು ಹೊಂದಿದೆ. ಇದು ಮತ್ತು ಕೆಲವು ಇತರ ಪಾಶ್ಚಿಮಾತ್ಯ ಕೃತಿಗಳು ಇರಾನ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ಕೊನೆಯಲ್ಲಿ ಜರುಗಿದ ಇಸ್ಲಾಮಿಕ್ ಕ್ರಾಂತಿಯ ಅವಧಿಯಲ್ಲಿ ಆ ನಿಷೇಧಕ್ಕೆ ಒಳಗಾಗಿದ್ದವು. ಈ ಪುಸ್ತಕಗಳು ಏನಿದ್ದಾವೆ ಅಂದರೆ ಪಾಶ್ಚಿಮಾತ್ಯದ ಕೃತಿಗಳು ಏನಿದ್ದಾವೆ ಅವುಗಳನ್ನು ತನ್ನ ಏಳು ವಿದ್ಯಾರ್ಥಿನಿಯರ ಜೊತೆ ಓದಲು ನಫೀಜಿ ಮುಂದಾಗುತ್ತಾಳೆ. ನಂತರ ಅವರು ಪ್ರಭುತ್ವ ಮಹಿಳೆಯರ ಮೇಲೆ ಹೇರಿದ ಹಲವು ನಿರ್ಬಂಧಗಳನ್ನು ಮೀರಲು ಪ್ರಯತ್ನಿಸುತ್ತಾರೆ. ಹಾಗೆ ಮಾಡುವುದರ ಮೂಲಕ ತಮ್ಮ ಅಸ್ಮಿತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಅವರು ಹಲವು ಪಡಿಪಾಟಲುಗಳನ್ನು ಎದುರಿಸುತ್ತಾರೆ.
ಈ ಸಿನಿಮಾವನ್ನು ನಿರ್ದೇಶಿಸಿರುವ ಇಸ್ರೇಲಿ ನಿರ್ದೇಶಕ ಎರಾನ್ ರಿಕ್ಲಿಸ್ ತನ್ನ ಪ್ರಭುತ್ವ ಏನಿದೆ, ಅಂದರೆ ಇಸ್ರೇಲ್ ಪ್ರಭುತ್ವ ಏನಿದೆ, ಪ್ಯಾಲೆಸ್ತೀನಿಯರ ಬಗ್ಗೆ ಅನುಸರಿಸುತ್ತಾ ಬಂದಿರುವ ರೀತಿ ನೀತಿಗಳ ಬಗ್ಗೆ ಸಹಮತವನ್ನು ಹೊಂದಿಲ್ಲ. ಅವರ ಹಿಂದಿನ ಸಿನಿಮಾಗಳಾದ Lemon Tree, the Syrian Bride ಮುಂತಾದವು ವೀಕ್ಷಕರ ಮತ್ತು ವಿಶ್ಲೇಷಕರ ಗಮನವನ್ನು ಸೆಳೆದಿದ್ದವು. ರೀಡಿಂಗ್ ಲೊಲಿಟಾ ಇನ್ ತೆಹರಾನ್ ಸಿನಿಮಾದ ಬಗ್ಗೆ ಜಿಯೋಪೊಲಿಟಿಕಲ್ ನೆಲೆಯಿಂದ ಗಮನವನ್ನು ಅಥವಾ ನೋಟವನ್ನು ಹರಿಸಿದಾಗ ಇದು ಬಹಳ ಸೂಕ್ಷ್ಮ ಮತ್ತು ಗುಪ್ತ ರೀತಿಯಲ್ಲಿ ವೆಸ್ಟ್ ಗೇಜ್ ಹೊಂದಿದೆ ಅಂತ ನನಗನ್ನಿಸ್ತು. ಇದನ್ನು ವೆಸ್ಟ್ ಸೇವಿಯರ್ ಸಿಂಡ್ರೋಮ್ ಎಂದು ಕರೆಯಬಹುದೇ ಎಂಬ ಪ್ರಶ್ನೆ ಕೂಡ ನನ್ನಲ್ಲಿ ಮೂಡಿತು. ಆದರೆ ಒಂದನ್ನು ಗಮನಿಸಬೇಕು, ಈ ಸಿನಿಮಾದಲ್ಲಿ ಫೆಮಿನಿಸ್ಟ್ ಗೇಸ್ ಕೂಡ ಇದೆ. ಅಲ್ಲದೆ ಈ ಸಿನಿಮಾದ ಹಲವು ನಿರ್ಮಾಪಕರ ಪೈಕಿ ಮಾಷೆ ಎಡೇರಿ ಕೂಡ ಒಬ್ಬರು. ಇವರು ಇಸ್ರೇಲಿನ ಯುನೈಟೆಡ್ ಕಿಂಗ್ ಎಂಬ ಸಿನಿಮಾ ನಿರ್ಮಾಣ ಮತ್ತು ವಿತರಣಾ ಸಂಸ್ಥೆಯ ಜೊತೆ ಒಂದು ರೀತಿಯ ಗಾಢ ಸಂಬಂಧವನ್ನು ಹೊಂದಿದ್ದಾರೆ. ಆ ದೇಶದ ಸಿನಿಮಾ ಉದ್ಯಮದಲ್ಲಿ ಈ ಕಂಪ್ನಿ ಮತ್ತು the ರೊಬಿನೋವಿಕ್ ಫೌಂಡೇಶನ್ ಒಂದು ರೀತಿಯಲ್ಲಿ ಅಸಮಾನ ಪಾಲನ್ನು ಹೊಂದಿದೆ ಎಂಬ ಆಪಾದನೆ ಕೂಡ ಇದೆ. ಈ ಮಾಷೆ ಎಡೇರಿ ಏನಿದ್ದಾರೆ ಅವರು ಇಸ್ರೇಲಿನ ಪ್ರಧಾನಿಯಾಗಿರುವ ಬೆಂಜಮಿನ್ ನೆತನ್ಯಾಹು ಮತ್ತು ಅಲ್ಲಿಯ ಬಲಪಂಥೀಯ ಪಕ್ಷಗಳ ಆಪ್ತ ಗೆಳೆಯರಾಗಿದ್ದಾರೆ. ಗಾಜಾ ಪಟ್ಟಿಯ ಮೇಲೆ ಜಿಯೋನಿಸ್ಟ್ ಶಕ್ತಿಗಳು ಅಮೆರಿಕ ಮತ್ತು ಇತರ ಕೆಲವು ಪ್ರಬಲ ಐರೋಪ್ಯ ರಾಷ್ಟ್ರಗಳ ಸಹಾಯ ಮತ್ತು ಎಲ್ಲ ತೆರನಾದ ಬೆಂಬಲದಿಂದ ನಿರಂತರವಾಗಿ ಆಕ್ರಮಣಗಳನ್ನು ಮಾಡುತ್ತಿವೆ ಅನ್ನೋದು ನಮಗೆಲ್ಲ ತಿಳಿದಿರುವ ವಿಷಯ ಕೂಡ ಆಗಿದೆ. ಇದು ಒಂದು ರೀತಿಯಲ್ಲಿ ಜನಾಂಗೀಯ ಹತ್ಯೆಯ ಕಾರ್ಯಾಚರಣೆಗಳೇ ಸರಿ. ಆದರೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇಡೀ ವಿಶ್ವ ಒಂದರ್ಥದಲ್ಲಿ ಮೌನ ಪ್ರೇಕ್ಷಕನಾಗಿದೆ. ಪಶ್ಚಿಮ ಏಷ್ಯಾದಲ್ಲಿ ಅಮೆರಿಕ ಮತ್ತು ಕೆಲವು ಐರೋಪ್ಯ ರಾಷ್ಟ್ರಗಳ ಜಿಯೋಪಾಲಿಟಿಕ್ಸ್ ಮತ್ತು ಯಾಜಮಾನ್ಯ ರೀತಿ ನೀತಿಗಳಿಗೆ ಸಡ್ಡು ಹೊಡೆಯುತ್ತಿರುವುದಲ್ಲಿ ಇರಾನ್ ಮುಂಚೂಣಿಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಈ ಸಿನಿಮಾದ ಬಿಡುಗಡೆಯ ಸಮಯದ ಬಗ್ಗೆ ಗಂಭೀರ ಪ್ರಶ್ನೆಗಳು ಎದ್ದರೆ ಅದು ಅಚ್ಚರಿಯ ವಿಷಯವಾಗೋದಿಲ್ಲ. ಈ ಎಲ್ಲ ಕಾರಣಗಳಿಂದ ರಹಸ್ಯವಾಗಿ ಮತ್ತು ಸೂಕ್ಷ್ಮವಾಗಿ ಸಾಂಸ್ಕೃತಿಕ ಅಂಗವಾದ ಸಿನಿಮಾ ಮೂಲಕ ಇಸ್ಲಾಮೋಫೋಬಿಯಾವನ್ನು ಬಿತ್ತಿ ಹಬ್ಬಿಸಲಾಗುತ್ತಿದೆಯೇ ಎಂಬ ಪ್ರಶ್ನೆ ಚರ್ಚಾಸ್ಪದ ವಿಷಯವೇ ಸರಿ. ಕಳೆದ ಕೆಲವು ದಶಕಗಳಿಂದ ಇರಾನ್ನಲ್ಲಿ ಪ್ರಭುತ್ವ ಹಲವು ದಮನಕಾರಿ ನೀತಿ ಕ್ರಮಗಳ ವಿರುದ್ಧ ಅಲ್ಲಿನ ಮಹಿಳೆಯರು ಮತ್ತು ಪುರುಷರು ಹೋರಾಟಗಳನ್ನು ಮಾಡುತ್ತಲೇ ಬಂದಿದ್ದಾರೆ. ಸುಮಾರು ಮೂರು ವರ್ಷಗಳ ಹಿಂದೆ ಜಿನಾ ಮೆಹಸಾ ಅಮಿನಿ ಎಂಬ ಯುವತಿ ಗುಪ್ತ ಮತ್ತು ನೈತಿಕ ಪೊಲೀಸರಿಂದ ಹತ್ಯೆಗೊಂಡಾಗ ಇರಾನ್ನಾದ್ಯಂತ ವ್ಯಾಪಕ ಪ್ರತಿಭಟನೆಗಳು ಜರುಗಿದವು. ಇಂತಹ ಸಾವಯವ ಪ್ರತಿರೋಧಗಳೇನಿದ್ದಾವೆ ಅವುಗಳನ್ನು ಇರಾನಿನ ಖ್ಯಾತ ಸಿನಿಮಾ ನಿರ್ದೇಶಕರಾದ Abbas Kiarostami, Jafar Panahi, Mohammad Rasoulof ಮುಂತಾದವರು ತಮ್ಮ ಸಿನಿಮಾಗಳಲ್ಲಿ ಕಲಾತ್ಮಕವಾಗಿ ಕಟ್ಟಿಕೊಟ್ಟಿದ್ದಾರೆ ಎಂಬುದು ಗಮನೀಯ ವಿಷಯ. ಇವರ ಅಭಿವ್ಯಕ್ತಿಗೂ ವೆಸ್ಟ್ ಗೇಸ್ ಅನ್ನತಕ್ಕಂತಹ ಸಿನಿಮಾಗಳೇನಿದ್ದಾವೆ ಇವುಗಳ ನಡುವಿನ ವ್ಯತ್ಯಾಸ ಗಮನಾರ್ಹ ವಿಚಾರವಾಗಿದೆ. ಬಿಫೆಸ್ ಹದಿನಾರರಲ್ಲೇ ಪ್ರದರ್ಶನಗೊಂಡಿದ್ದ ಮೊಹಮ್ಮದ್ ರಸುಲಾಫ್ ಅವರ the seed of the sacred fig ಮತ್ತು ರಾಹಾ ಅಮೀರ್ ಫಸ್ಲಿ ಮತ್ತು ಆಲಿರೇಜಾ ಗಸೇಮಿ ನಿರ್ದೇಶಿಸಿದ in the land of brothers ಸಿನಿಮಾಗಳ ನಿರೂಪಣಾ ರೀತಿಗೂ ರೀಡಿಂಗ್ ಲೊಲಿಟಾ ಇನ್ ತೆಹರಾನ್ಗೂ ಇರುವ ಭಿನ್ನತೆ ಢಾಳಾಗಿ ಗೋಚರಿಸುತ್ತದೆ. ಕ್ರೊಕೊಡೈಲ್ ಟಿಯರ್ಸ್. ಇಂಡೋನೇಷ್ಯಾದ ಒಂದು ಮೊಸಳೆಯ ಪಾರ್ಕನ್ನು ಮಾಮ ಅಂದರೆ ತಾಯಿ ಮತ್ತು ಆಕೆಯ ಮಗ ಮಗ ಜೋಹನ್ ನೋಡಿಕೊಳ್ತಾ ಇರ್ತಾರೆ. ತಾಯಿಯೇ ಆ ಪಾರ್ಕನ್ನು ಒಡತಿಯಾಗಿರ್ತಾಳೆ. ಇಬ್ಬರೂ ಕಷ್ಟದಿಂದ ಪಾರ್ಕನ್ನು ನಿರ್ವಹಿಸ್ತಾ ಇರ್ತಾರೆ. ಆಕೆ ಅಂದರೆ ತಾಯಿ ತಾಯಿಯಾದವಳು ತನ್ನ ಗಂಡನನ್ನೇ ಕೊಂದು ಮೊಸಳೆಗೆ ಆಹಾರ ನೀಡಿದಳು ಎಂಬುದನ್ನು ಕೆಲವರು ವದಂತಿಯನ್ನು ಹಬ್ಬಿಸ್ತಾ ಇರ್ತಾರೆ. ಪಾರ್ಕಿನಲ್ಲಿರುವ ಒಂದು ಬಿಳಿ ಮೊಸಳೆ ತನ್ನ ಗಂಡನೆಂದೇ ಆಕೆಯನ್ನು ಬಗೆದಿರುತ್ತಾಳೆ. ತಾಯಿ ತನ್ನ ಮಗನ ಮೇಲೆ ತುಂಬ ನಿಯಂತ್ರಣವನ್ನು ಹೇರುತ್ತಾಳೆ. ಆತನ ಬಗ್ಗೆ ಒಂದು ರೀತಿಯಲ್ಲಿ ಪೊಸೆಸ್ ಪೊಸೆಸಿವ್ ಕೂಡ ಆಗಿರ್ತಾಳೆ. ಹೀಗಿರುವಾಗ ಜೋಹನ್ ಅರುಮಿ ಎಂಬ ಯುವತಿಯ ಸಂಪರ್ಕಕ್ಕೆ ಬರುತ್ತಾನೆ. ಯಾರೋ ಮಗ ಜೋಹನ್. ಅವರ ನಡುವೆ ಪ್ರೇಮ ಚಿಗುರ್ತದೆ. ಆಕೆ ಆತನಿಂದ ಗರ್ಭವತಿಯಾಗುತ್ತಾಳೆ. ಪಾರ್ಕಿನಲ್ಲಿರುವ ಜೋಹನ್ನ ಮನೆಯಲ್ಲಿ ನೆಲೆಯೂರುತ್ತಾಳೆ. ತಾಯಿಗೆ ಅರುಮಿಯ ಇರುವು ಇಷ್ಟವಾಗುವುದಿಲ್ಲ ಸುತರಾಮ್. ಆಕೆ ವಿಲಕ್ಷಣವಾಗಿ ವರ್ತಿಸಲು ತೊಡಗುತ್ತಾಳೆ. ಈ ಸಿನಿಮಾದಲ್ಲಿ romance, black comedy, family dynamics, fantasy ಮತ್ತು ಸೆರ್ಲಿಸಮ್ಗಳಿವೆ. ಒಂದು ಕನಸಿನ ವೃತ್ತಾಂತದಲ್ಲಿ ತಾಯಿಯ ಬಾಯಿಯ ಸುತ್ತ ರಕ್ತವಿದ್ದು ಆಕೆ ತೆವಳುತ್ತಾ ತನ್ನ ಮಗನ ಮೇಲೆ ಆಕ್ರಮಣವನ್ನು ಮಾಡುವ ಶಾಟ್ ಇದೆ. ಬಂಧನದಲ್ಲಿರುವ ಮೊಸಳೆಗಳು ಕುಟುಂಬದ ಸದಸ್ಯರ ಪರಿಸ್ಥಿತಿ ಮತ್ತು ಮನಸ್ಥಿತಿಯನ್ನು ಸೂಚಿಸುತ್ತವೆ ಎಂದು ನನಗನ್ನಿಸ್ತು.
ಕೊನೆಯ ಶಾಟ್ನಲ್ಲಿ ಮುಂಚೆ ಇದ್ದ ಬಿಳಿ ಮೊಸಳೆಯ ಜೊತೆ ಇನ್ನೊಂದು ಮೊಸಳೆಯನ್ನು ತೋರಿಸಲಾಗಿದೆ. ಮೂರನೇ ಅಂಕದಲ್ಲಿ ಸಿನಿಮಾ ಸ್ವಲ್ಪ ಯಾಂತ್ರಿಕವಾಗಿ ಮುನ್ನಡೆಯುತ್ತದೆ ಅಂತ ನನಗೆ ಭಾಸವಾಯಿತು. ಕ್ರಾಸಿಂಗ್ ಈ ಬಾರಿಯ ಬಿಫೆಸ್ ಏನಿದೆ ಅಂದರೆ ಹದಿನಾರನೇ ಆವೃತ್ತಿ, ಅದರಲ್ಲಿ ಕಂಟ್ರಿ ಫೋಕಸ್ ದೇಶಗಳಲ್ಲಿ ಜಾರ್ಜಿಯಾ ಮತ್ತು ಬ್ರೆಜಿಲ್ ಕೂಡ ಸೇರ್ಪಡೆಗೊಂಡಿದ್ದವು. ಕ್ರಾಸಿಂಗ್ ಜಾರ್ಜಿಯನ್ ಮತ್ತು ಟರ್ಕಿ ಭಾಷೆಯ ಸಿನಿಮಾ. ಇದರ ನಿರ್ದೇಶಕ ಲೆವಾನ್ ಅಕಿನ್. ಶಿರೋನಾಮೆ ಸೂಚಿಸುವಂತೆ ಇಲ್ಲಿ ಅನೇಕ ವ್ಯಕ್ತಿಗಳು ಎಡತಾಕುತ್ತಾ ಇರುತ್ತಾರೆ. ಒಂದರ್ಥದಲ್ಲಿ ಹುಡುಕಾಟ ಕೂಡ ಈ ಸಿನಿಮಾದ ಸ್ಥಾಯಿ ಭಾವ ಎನ್ನಬಹುದು. ಮಾಜಿ ಶಿಕ್ಷಕಿ ಲಿಯಾ ತನ್ನ ಸಹೋದರಿಯ ಮಗಳು ತೃತೀಯ ಲಿಂಗಿ ಟ್ರಾನ್ಸ್ ಟೆಸ್ಲಾ ಜಾರ್ಜಿಯಾದ ಒಂದು ಕರಾವಳಿ ಹಳ್ಳಿಯಲ್ಲಿರುವುದು ತಿಳಿದು ಆಕೆ ಅಲ್ಲಿಗೆ ಬರುತ್ತಾಳೆ. ಆದರೆ ಟೆಸ್ಲಾ ಅಲ್ಲಿರೋದಿಲ್ಲ. ಟರ್ಕಿಯ ಇಸ್ತಾನ್ಬುಲ್ನಲ್ಲಿ ಇರುವುದಾಗಿ ಆ ಹಳ್ಳಿಯ ತನ್ನ ಶಿಷ್ಯನ ಯುವ ತಮ್ಮ ಆಶಿ ತಿಳಿಸ್ತಾನೆ. ಇಬ್ಬರೂ ಕೂಡ ಭಿನ್ನ ಉದ್ದೇಶದೊಡನೆ ಇಸ್ತಾನ್ಬುಲ್ಗೆ ಬಸ್ಸಿನಲ್ಲಿ ಒಟ್ಟಿಗೆ ಪಯಣಿಸುತ್ತಾರೆ. ಒಂದು ಹಂತದ ಹುಡುಕಾಟದ ನಂತರ ಲಿಯಾ ಹೇಳ್ತಾಳೆ ಒಂದು ಸಂದರ್ಭದಲ್ಲಿ, ಜನರು ಇಸ್ತಾನ್ಬುಲ್ಗೆ ಕಣ್ಮರೆಯಾಗುವುದಕ್ಕೆ ಬರುತ್ತಾರೇನೋ ಅಂತ ಆಶಿಗೆ ತಿಳಿಸ್ತಾಳೆ. ನಂತರ ಇಸ್ತಾನ್ಬುಲ್ನಲ್ಲಿ ಲಿಯಾಗೆ ಟ್ರಾನ್ಸ್ ಸಮುದಾಯದ ಹಿತದಲ್ಲಿ ಹೋರಾಡುತ್ತಿರುವ ಸುಮಾರು ಮೂವತ್ತು ವರ್ಷದ ಎವ್ರಿಮ್ಳ ಪರಿಚಯವಾಗುತ್ತದೆ. ಆಕೆ ತನ್ನ ಒಡನಾಡಿಗಳನ್ನು ಸಂಪರ್ಕಿಸಿ ಲಿಯಾಳ ಹುಡುಕಾಟ ಏನಿದೆ ಅದಕ್ಕೆ ಸಹಾಯ ಹಸ್ತವನ್ನು ಚಾಚ್ತಾಳೆ. ಸ್ವಲ್ಪ ಮಂದಗತಿಯಲ್ಲಿ ಸಾಗುವ ಈ ಸಿನಿಮಾದಲ್ಲಿ ಸುಮಾರು ಸಮಯ ಗಹನ ಸಂಗತಿಗಳು ಜರುಗುವುದಿಲ್ಲ. ಆದರೆ ಸಣ್ಣ ಸಣ್ಣ ಸಂಗತಿಗಳನ್ನು ಕಟ್ಟಿಕೊಡಲಾಗಿದೆ. ಸಿನಿಮಾಟೋಗ್ರಾಫರ್ ಅವರ ಹ್ಯಾಂಡ್ ಹೆಲ್ಡ್ ಕ್ಯಾಮರಾ ಕೆಲಸ, ಕ್ಲೋಸಪ್ ಶಾಟ್ಗಳು ಗಮನೀಯವಾಗಿವೆ. ಹಾಗೆಯೇ ಹಿನ್ನೆಲೆಯ ಟರ್ಕಿಶ್ ಮತ್ತು ಜಾರ್ಜಿಯಾದ ಸಂಗೀತ. ಫ್ಲಾಟ್ ಹೆಡ್ ಇದು ಆಸ್ಟ್ರೇಲಿಯಾ ದೇಶದ ಆಂಗ್ಲ ಭಾಷೆಯ ಒಂದು ಡಾಕ್ಯು ಫಿಕ್ಷನ್ ಸಿನಿಮಾ. ಇದು ನಿರ್ದೇಶಕ ಜೇಡನ್ ಮಾರ್ಟಿನ್ ಅವರ ಮೊದಲ ಸಿನಿಮಾ. ಒಂದೆರಡು ಶಾಟ್ಗಳನ್ನು ಹೊರತುಪಡಿಸಿದರೆ ಇಡೀ ಸಿನಿಮಾ ಆ ಮಾನೋಕ್ರೋಮ್ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ಸೆರೆ ಹಿಡಿಯಲಾಗಿದೆ. ಸಿನಿಮಾದ ಪ್ರಾರಂಭದಲ್ಲಿ ಆಸ್ಟ್ರೇಲಿಯಾದಲ್ಲಿ ಪ್ರಾಂತೀಯ ಕೃಷಿ ಕ್ಷೇತ್ರದ ಕಾರ್ಮಿಕರ ಕೊರತೆ ಏನಿದೆ, ಈ ಸಮಸ್ಯೆಯಿಂದ ಅಲ್ಲಿನ ನಗರಗಳ ಬದುಕಿನ ವೆಚ್ಚ ಏನಿದೆ, ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗುತ್ತಿದೆ ಎಂಬ ಸಾಲುಗಳು ಪರದೆಯ ಮೇಲೆ ಮೂಡುತ್ತವೆ. ಆದರೆ ಈ ವಿಷಯ ಸಿನಿಮಾದಲ್ಲಿ ಕೇಂದ್ರೀಕರಣಗೊಂಡಿಲ್ಲ. ಈ ಸಿನಿಮಾದ ಫೋಕಸ್ನಲ್ಲಿರುವುದು ಕ್ಯಾಸ್ ಎಂಬ ಎಪ್ಪತ್ತೇಳು ವರ್ಷಗಳ ವಿಧುರ ವೃದ್ಧ. ಆತ ತನ್ನ ಗತ ಜೀವನದಲ್ಲಿ ಡ್ರಗ್ಸ್ ಸೇವನೆಯಲ್ಲಿ ನಿರತನಾಗಿದ್ದನ್ನು ನೆನೆಯುತ್ತಾ ತಾನು ಹೇಗೆ ಸಮಯವನ್ನು ವ್ಯಯಿಸಿದೆ ಎಂದು ಮಾತನಾಡುತ್ತಾನೆ. ಕ್ರಿಶ್ಚಿಯಾನಿಟಿಯ ಬ್ಯಾಪ್ಟಿಸಮ್ಗೆ ಒಳಗಾಗುತ್ತಾನೆ. ಬೌದ್ಧ ಮತದ ಪ್ರಭಾವಕ್ಕೂ ಕೂಡ ಪಕ್ಕಾಗುತ್ತಾನೆ ಈತ. ಈ ಸಿನಿಮಾದ ಒಂದಿಷ್ಟು ಭಾಗದಲ್ಲಿ ಆತ ಕಾರ್ ಬಿಡುತ್ತಿರುವ ಶಾಟ್ಗಳಿವೆ. ಆತ ತನ್ನ ಪಯಣದಲ್ಲಿ ಆಂಡ್ರ್ಯೂ ವಾಂಗ್ ಎಂಬ ಮಧ್ಯವಯಸ್ಸಿನ ಚೀನಾ ಮೂಲದ ಫಿಟ್ನೆಸ್ ಮೋಟಿವೇಶನಲ್ ಕ್ಯೂ ಯೂಟ್ಯೂಬರ್ನ ಸಂಪರ್ಕಕ್ಕೆ ಬರುತ್ತಾನೆ. ಆಂಡ್ರ್ಯೂ ಹೇಳ್ತಾನೆ, ಒಂದು ಗಾದೆ ಮಾತಿದೆ, ಹಳೆಯದನ್ನು ಹಿಂದೆ ಹಾಕಬೇಕಾದ್ರೆ ಮುಂದಾಗುವುದರ ಬಗೆಗೆ ಯೋಚಿಸಬಾರದು, ವರ್ತಮಾನದ ಬಗೆಗೆ ಫೋಕಸ್ ಮಾಡಬೇಕು. ನಾಳೆ ಅಥವಾ ಒಂದು ವಾರದ ನಂತರ ಏನು ಜರುಗ್ತದೆ ಅಂತ ನಮಗೆ ಗೊತ್ತಿರೋದಿಲ್ಲ ಎಂದು ಈ ಕ್ಯಾಸ್ ಇದ್ದಾರಲ್ಲ ಆತನ ಜೊತೆ ಮಾತಾಡಬೇಕಾದ್ರೆ ಒಮ್ಮೆ ಹೇಳ್ತಾನೆ. ಕೆ ಕೆಳವರ್ಗದ ಕೆಲವು ಸಂಗತಿಗಳನ್ನು ಸೆರೆ ಹಿಡಿಯುವ ಸಿನಿಮಾಟೋಗ್ರಫಿಯಲ್ಲಿ ವಿಷುವಲ್ ಲ್ಯಾಂಗ್ವೇಜ್ ಕಾವ್ಯಾತ್ಮಕವಾಗಿ ಅಭಿ ಅಭಿವ್ಯಕ್ತಿಗೊಂಡಿದೆ. ಆದರೂ ಸಿನಿಮಾ ಅಲ್ಲಲ್ಲಿ ಚದರಿ ಹೋಗಿದೆ ಎಂಬ ಭಾವ ಕೂಡ ನನ್ನಲ್ಲಿ ಮೂಡಿತು.